What's up party people, welcome back to my another video. ಇವತ್ತು ನಾನು ಒಂದು ಕ್ವಶನ್ ಕೇಳ್ತಾ ಇದ್ದೀನಿ ಗುರು ಪಬ್ಲಿಕ್ ಅಲ್ಲಿ. ಏನಪ್ಪಾ ಆ ಕ್ವಶನ್ ಅಂತ ಹೇಳಿದ್ರೆ, ಸೊ ನಿಮ್ಗೇನಾದ್ರೂ ಒಂದು ಕೋಟಿ ರೂಪಾಯಿ ಸಿಕ್ಕರೆ ನಿಮ್ಗೆ ಏನ್ ಮಾಡ್ತೀರಾ? ಅದನ್ನ ನೀವು ಮನೆಗೆ ಹೇಗ್ ತಗೊಂಡ್ ಹೋಗ್ತೀರಾ? ಸೊ ಅದನ್ನ ತಗೊಂಡ್ ಹೋಗೋದು ಯಾರಿಗೂ ಗೊತ್ತಾಗ್ಬಾರ್ದು. ಸೊ ತಗೊಂಡ್ ಆಗಾದ್ಮೇಲೆ ಏನ್ ಮಾಡ್ತೀರಾ ಅನ್ನೋದೇ ಇವತ್ತಿನ ಈ ಕ್ವಶನ್. ಸೊ ವಿಡಿಯೋ ಅಂತೂ ಸಖತ್ತಾಗಿರುತ್ತೆ ಗುರು. ಸೊ ಆನ್ಸರ್ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ನಾನಂತೂ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋನ ಶುರು ಮಾಡೋಣ. Let's start the video. ಇವಾಗ ನಿಮ್ಗೊಂದು ಸಿಂಪಲ್ ಆಗಿ ಒಂದು ಕ್ವಶನ್ ಕೇಳ್ತೀನಿ, ಏನಂತ ಹೇಳಿದ್ರೆ, ಸೊ ರೋಡಲ್ಲಿ ಹೋಗ್ತಾ ಇರ್ತೀರಾ, ಹೋಗ್ಬೇಕಾದ್ರೆ ಒಂದ್ ಕ್ರೋರ್ ರುಪೀಸ್, ಒಂದ್ ಕೋಟಿ ರೂಪಾಯಿ ಹಾರ್ಡ್ ಕ್ಯಾಶ್ ಬಿದ್ದಿರತ್ತೆ, ಓಕೆನಾ?
ಹ್ಮ್ ಬಿದ್ದಿರುತ್ತೆ.
ಆ ದುಡ್ಡನ್ನ ನೀವು ಆ ಸೂಟ್ ಕೇಸ್ ಅಲ್ಲ, ಹಂಗೆ ದುಡ್ಡು ಬಿದ್ದಿರುತ್ತೆ, ಯಾರೋ ಬಿಟ್ಟು ಹೋಗಿರ್ತಾರೆ, ಚೆಲ್ಲೋಗಿರ್ತಾರೆ, ಓಕೆನಾ?
ಸೂಟ್ ಕೇಸಲ್ಲ ಅಣ್ಣ? ಹಾ, ಹಂಗೆ ಬಿದ್ದಿರುತ್ತೆ. ಹಾ ಹಾ
ಆ ದುಡ್ಡನ್ನ ನೀವು ಮನೆ ತಗೊಂಡೋಗ್ಬೇಕು, ಯಾರಿಗೂ ಗೊತ್ತಾಗದಂಗೆ. ಜೊತೆಗೆ ನಿಮ್ ಕೈಯಲ್ಲಿ ಬ್ಯಾಗು ಇರಲ್ಲ, ಏನು ಇರಲ್ಲ. ಆ ದುಡ್ಡನ್ನ ನೀವು ಹೆಂಗ್ ತಗೊಂಡೋಗ್ತೀರಾ? ನೀನ್ ಹೇಳ ಫಸ್ಟ್. ಇರೋ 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 ನೀನ್ ಹೇಳ, ಹೆಂಗ್ ತಗೊಂಡೋಗ್ತೀಯಾ ನೀನು?
ತಗೊಂಡೋಗಕ್ಕೆ ಆಗಲ್ಲ ಒಂದ್ ಕೋಟಿ ರೂಪಾಯಿ ಹಂಗೆ ಬಿಟ್ಟೈತೀನಿ.
ಹಂಗೆ ಬಿಟ್ಟು ಹೋಗ್ತೀಯಾ? ಒಂದು ಕೋಟಿ ರೂಪಾಯಿ ಕಣೋ.
ಇನ್ನೇನ್ ಮಾಡಕ, ಎಷ್ಟ್ ಕೈಗೆ ಬರುತ್ತೆ ಅಷ್ಟ್ ತಗೊಂಡ್ ಹೋಗಕ್ಕಾಗತ್ತೆ ಅಷ್ಟೇ.
ಅಲ್ಲ
ನಾನ್ ಹೇಳ್ತೀನಿ,
ಅಲ್ಲ, ಒಂದು ಕೋಟಿ ಅಲ್ವಾ, ಬರೀ ಹತ್ತು ಲಕ್ಷ.
ಹಾ ಸರಿ, ಒಂದ್ ಹತ್ತು ಲಕ್ಷ. ಎಲ್ಲೋ ರೋಡಲ್ಲಿ ಬಿದ್ದಿರುತ್ತೆ, ಒಬ್ರೇ ನೋಡ್ಬಿಡ್ತಾರ ಅದ್ರನ್ನ.
ಹಾ, ನಾನು ಹೇಳಿದ್ನಲ್ಲ, ಸರೌಂಡಿಂಗ್ ಒಂದ್ ಕಿಲೋಮೀಟರ್ ಸರೌಂಡಿಂಗ್ ಯಾರು ಇರಲ್ಲ ಅಲ್ಲಿ, ಖಾಲಿ ಜಾಗ.
ಹಾ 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 ಯಾರು ಇರಲ್ಲ, ಹಾ ಖಾಲಿ ಜಾಗ.
ಅಲ್ಲಿ ಒಂದ್ ಕೋಟಿ ರೂಪಾಯಿ ಬಿದ್ದಿರುತ್ತೆ, ನೀನ್ ಹೋಗ್ತಾ ಇರ್ತೀಯ ನಡ್ಕೊಂಡು.
ಹಾ ಹಾ
ಅವಾಗ ಒಂದ್ ಕೋಟಿ ನೀನ್ ತಗೊಂಡ್ ಹೋಗ್ಬೇಕು, ಹೆಂಗ್ ತಗೊಂಡ್ ಹೋಗ್ತೀಯಾ?
ನೋಡಿ, ಇಲ್ಲ, ಒಂದ್ ಬ್ಯಾಗ್ ಇಸ್ಕೊಂತೀನಿ ಅಲ್ಲ, ಅಂಗಡಿ
ನಾನ್ ಅದ್ನೇ ಹೇಳಿದ್ದು.
ನಮ್ಗೆ ಅಜೀಬ್ ನಮ್ಗೆ ಅಜೀಬ್ ಮಾಡಕ್ ಆಗಲ್ಲ.
ಬಾರ ಬಾರ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಆ
ನಾವ್
ಆ ದುಡ್ಡನ್ನ ನೀವು ತಗೊಂಡ್ ಹೋಗ್ಬೇಕು, ಹೆಂಗ್ ತಗೊಂಡ್ ಹೋಗ್ತೀರಾ?
ಅದು ಇರೋ ಜಾಗ
ಇರೋ ಜಾಗ ಅಲ್ಲೇ ಬಿಟ್ಟು ಹೋದ್ರೆ ಅವರೇ ಬಂದು ಎತ್ಕೊಂತಾರೆ.
ಅಲ್ಲ, ನಿನಗಲ್ಲ, ನಿನಗೆ ಸಿಕ್ಕಿರೋದಲ್ವಾ ದುಡ್ಡು?
ನನ್ಗೆ ಯಾಕೆ ಸಿಗ್ಬೇಕು?
ನೀನ್ ಕೋಟಿ ಬೇಡವಾ ನಿಂಗೆ?
ಅವ್ನ್ ಗೊತ್ತಿರಲ್ವಾ ಯಾರ್ಗ? ನೋಡಿ ಅಣ್ಣ,
ಹೇಳ ಹೇಳ ಇಲ್ಲ ಇಲ್ಲ ಇಲ್ಲ, ಹೇಳ ಹೇಳ ನೀನ್ ಹೇಳ
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ.
ಅಷ್ಟೇ. ಕೋಟಿ ಬೇಡ ಹಂಗಾದ್ರೆ ನಿಂಗೆ.
ಒಂದ್ ಕೋಟಿ ಎಲ್ಲ ಏನಕ್ಕೆ?
ನಿಂಗೆ ಒಂದ್ ಕೋಟಿ ಯಾರಿಗ್ ಬೇಕಪ್ಪ? ಯಾರಿಗೂ ಬೇಡವಾ? ಬಾರ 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 ಮತ್ತೆ ಬಾರ ಮತ್ತೆ.
ಆಯ್ತಣ್ಣ, ಆಯ್ತಣ್ಣ, ಇವಾಗ ನಮ್ಗೊಂದ್ ಕೋಟಿ ಬೇಕು, ಕೊಡ್ತೀರಾ?
ಹಾ, ನಾವ್ ಬಿಟ್ಟಿರುತ್ತೆ ಇಮ್ಯಾಜಿನ್.
ಇಲ್ಲ, ಬಿದ್ದಿರೋದಲ್ಲ, ನನ್ಗ ಒಂದ್ ಕೋಟಿ ಬೇಕು, ಅದನ್ನ ಕಲ್ಲಿಂದ ಇಲ್ಲ ಏನೋ ಒಂದ್ ಸಿಗುತ್ತೆ ಅಲ್ಲಿ ಮುಚ್ಚಿಕ್ತೀನಿ, ಮಚ್ಚಿಕ್ ಬಿಡ್ತೀನಿ, ಆಮೇಲೆ ಬರ್ತೀನಿ ಬ್ಯಾಗ್.
ಹೌದು, ಹಾ, ಇದು ಮಾತು ಅಂದ್ರೆ
ಒಂದ್ ಕೋಟಿ ಎಷ್ಟಿರುತ್ತೆ?
ಸಿಂಪಲ್ ಸಿಂಪಲ್.
ಒಂದ್ ಕೋಟಿ ಎಷ್ಟಿರುತ್ತೆ ನಿಮ್ಗ?
ಆಯ್ತು ಕಣ,
ಇಷ್ಟಿರುತ್ತಲ್ಲ.
ಆಯ್ತು ಆಯ್ತು. ಅದೇ ಬಚ್ಚಿಡ್ತಾನೆ ಅಂತ ಒಂದ್ ಮಾತು ಬಂತಲ್ವಾ, ಓಕೆ, ಅದು ಎತ್ಕೊಂಡು ಹೋಗ್ತಾನೆ. ಸೊ ಹಂಗಾದ್ರೆ ನಿಮ್ಗೆ ಯಾರಿಗೂ ಒಂದ್ ಕೋಟಿ ಬೇಡ ಅನ್ಸತ್ತೆ, ಅವ್ನಿಗೆ ಒಬ್ಬನಿಗೆ ಬೇಕು. ಓಕೆ, ತುಂಬಾ ಚೆನ್ನಾಗ್ ಮಾತಾಡಿದ್ರಿ ಕಣ, thank you thank you. Okay, ನೋಡಿ, ದುಡ್ಡಿದ್ರೆ ದುನಿಯಾ ಅಂತೆ.
ಕೋಟಿಗೆ ಎಷ್ಟು ಗೊತ್ತಾ ನಿಮ್ಗೆ?
ಇರ್ಲಿ ಕಣ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಇರ್ಲಿ ಇರ್ಲಿ.
ಎಲ್ಲ ಎಸ್ ಎಸ್ ಎಲ್ ಸಿನಾ? ಚೆನ್ನಾಗಿ ಓದ್ಕೊಳ್ರಿ, ಓಕೆನಾ? Bye bye bye, thank you thank you thank you thank you. ಒಂದ್ ಕ್ವಶನ್ ನಿಮ್ಗೆ ಏನಂತ ಹೇಳಿದ್ರೆ, ಇವಾಗ ರೋಡಲ್ಲಿ ಹೋಗ್ತಾ ಇರ್ತೀರಾ, ಆ ಸುತ್ತಮುತ್ತ ಒಂದ್ ಕಿಲೋಮೀಟರ್ ಸುತ್ತಮುತ್ತ ಒಂದ್ ಯಾರು ಜನ ಇರಲ್ಲ, ಫುಲ್ ಖಾಲಿ ಜಾಗ ಅಲ್ವಾ?
ಹಾ. ಓಕೆ, ಖಾಲಿ ಜಾಗ.
ಪಕ್ಕದಲ್ಲಿ ಒಂದ್ ಕೋಟಿ ರೂಪಾಯಿ ಬಿದ್ದಿರುತ್ತೆ, ಅದನ್ನ ನೀವು ಮನೆಗೆ ತಗೊಂಡ್ ಹೋಗ್ಬೇಕು.
ಹಾ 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 ಕೋಟಿ ರೂಪಾಯಿ ನಾವು ತಗೊಂಡು ಹೋಗಕ್ಕಾಗಲ್ಲ.
ಬ್ಯಾಗ್ ಇಲ್ಲ ಏನಿಲ್ಲ ನಿಮ್ಮ ಕೈಲಿ, ಹೆಂಗ್ ತಗೊಂಡ್ ಹೋಗ್ತೀರಾ ಒಂದ್ ಕೋಟಿ ರೂಪಾಯಿನ?
ಸುತ್ತಮುತ್ತ ನೋಡ್ತೀವಿ, ಯಾವ್ದನ ಪ್ಲಾಸ್ಟಿಕ್ ಕವರ್ ಏನೋ ಸಿಕ್ಕಿದ್ರೆ ಹಾಕ್ಯಂತೀವಿ.
ಹಾ
ಇಲ್ಲ ಜೇಬಾಗ ಎಷ್ಟು ಇಟ್ಕೋಬೇಕು ಅಷ್ಟು ಇಟ್ಕೊಂತೀವಿ.
ಹಾ
ಅಷ್ಟ್ರೊಳಗಾಗಿ ಯಾರು ಬಂದ್ರು ಅಂದ್ರೆ ಅವ್ರು ಅಷ್ಟು ಎತ್ಕೊಂಡು ಹೋಗ್ತಾರೆ, ನಾವ್ ಅಷ್ಟು ಎತ್ಕೊಂಡು ಹೋಗ್ತೀವಿ.
ಅಲ್ಲ, ಇದು ಒಂದ್ ಕೋಟಿ ರೂಪಾಯಿ ಅಂತ ಎಲ್ಲ ತಗೊಂಡ್ ಹೋಗ್ಬೇಕಂತ ಇರುತ್ತಲ್ವಾ?
ಎಲ್ಲ ತಗೊಂಡ್ ಹೋಗ್ಬೇಕು ಅಂತಂದ್ರೆ ಈ ಬನಿನೊಳಗೆ ಅಂತೆ, ಈ ಅಂಡರ್ವೇರ್ ಒಳಗೆ, ಈ ಪ್ಯಾಂಟ್ ಜೇಬಾಗ ಎಲ್ಲ ಕಟ್ಕೊಂಡ್ಬಿಡ್ತೀವಿ.
ಹಾ ಹಾ ರೆಡಿ ಮಾಡಿದ್ಯಾ? ಇಲ್ಲ ಇಲ್ಲ ಇಲ್ಲ, ಇಲ್ಲೆಲ್ಲ ಸುತ್ತಾಕೊಂಡಿರ್ತೀರಾ.
ದುಡ್ಡು ಅಂದ್ರೆ ಬಿಡಕ್ಕಾಗ್ತದ?
ಅಲ್ಲಿ ಹೋಗ್ಬೇಕಾದ್ರೆ ನೋಡ್ ಏನೇ ದಪ್ಪ ದಪ್ಪ ಕಾಣ್ತೈತಲ್ಲ, ಏನಿದು ಅಂತ ಕ್ವಶನ್ ಮಾಡಿದ್ರೆ
ಹಾ, ಯಾ ಕ್ವಶನ್ ಮಾಡಿದ್ರೆ ಹಾಸ್ಪಿಟ್ಲ್ಗೆ ಹೋಗಿದ್ದು ಅಲ್ಲಿ ಮಾತ್ರೆಗಳು ಅವೆಲ್ಲ ಏನೇನೋ ಸಾಮಾನವೇ ಅಷ್ಟೇ.
ಏನೋ ಒಂದ್ ಕತೆ ಹೇಳೋದಷ್ಟೇ. ಹಾ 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 ತಗೊಂಡ್ ಹೋಗ್ತಾ ಒಂದ್ ಕೋಟಿ ರೂಪಾಯಿ ತಗೊಂಡೋದ್ರಿ ಮನೆಗೆ.
ಹ್ಮ್ ತಗೊಂಡೋಗ್ತೀನಿ.
ಓಕೆ, ಎಷ್ಟಾಗುತ್ತೋ ಅಷ್ಟು ತಗೊಂಡ್ ತಗೊಂಡ್ ಇವಾಗ ಒಂದ್ ಕೋಟಿ ರೂಪಾಯಿ ತಗೊಂಡೋದ್ರಿ ಮನೆಗೆ.
ಯಾವ ಹಾ
ತಗೊಂಡೋದ್ಮೇಲೆ ಆ ಒಂದ್ ಕೋಟಿ ರೂಪಾಯಿ ನೀವ್ ಏನ್ ಮಾಡ್ತೀರಾ ಅಂಕಲ್?
ಆ ಕೋಟಿ ರೂಪಾಯಿಗೆ ಏನ್ ಮಾಡ್ತೀವಿ ಅಂತಂದ್ರೆ ನಾ ಪ್ಲಾನ್ ಮಾಡ್ತೀನಿ. ಇದ್ ಏನ್ ಮಾಡ್ಬೋದು, ಇಲ್ಲ ಗೋಲ್ಡ್ ಪರ್ಚೇಸ್ ಮಾಡ್ಬೋದಾ, ಇಲ್ಲ ಸೈಟ್ ಪರ್ಚೇಸ್ ಮಾಡ್ಬೋದಾ, ಆವಾಗ ನಮ್ಗೆ ಯಾಕಂತಂದ್ರೆ ಕಾರ್ ಪರ್ಚೇಸ್ ಮಾಡ್ಬೋದಾ?
ಏನೇ ಮಾಡ್ಬೋದು? ಹಾ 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 ಹಾ
ಅದು ಆಶ್ರಮಕ್ಕೆ ಯಾರು ಕೊಡಲ್ಲ.
ಹಾ ಹಾ ಒಟ್ ನಿಮ್ಗೆ ಬೇಕಲ್ಲ,
ಆವಾಗ ಆ ಮೂಡ್ ಬಂದ್ಬಿಡ್ತದ.
ಮೂಡ್ ಹೆಂಗೈತೋ ಹಂಗೆ. ಹಾ ಹಾ ಹೌದೌದು ಹೌದೌದೌದು ಅಂಕಲ್.
ಯಾರನ್ನು ಇನ್ನೊಬ್ರಿಗೆ ಹೆಲ್ಪ್ ಮಾಡೋದು ಅಂತ ನೇಚರ್ ಇರಲ್ಲ.
ಇಲ್ಲಪ್ಪ, ಸಿಕ್ಕಿದಾಗ ಅದು
ಹಾ ಮಾಡ್ಬೋದು.
ಅದೇನಾದ್ರೂ ಒಂದು ಮಾಡ್ತೀವಿ.
ಹೌದು ಹೌದು.
ಏ ಒಂದ್ ಕಾರ್ ತಗೊಂಬಿಡೋಣ, ಒಂದ್ ಮನೆ ತಗೊಳಣ, ಒಂದ್ ಸೈಟ್ ತಗೊಳಣ.
ಹಾ ಹೌದೌದು. ಹಾ, ಸ್ವಲ್ಪ ಡಿಪಾಸಿಟ್ ಅಂತ ಇಟ್ಕೊಳ್ಳೋಣ, ಫಿಕ್ಸ್ ಡಿಪಾಸಿಟ್.
ಆ ಯಾಕಂದ್ರೆ ನಮ್ಗೆ ಏಜ್ ಆಗಿದೆಯಲ್ಲ, ಏನೋ ಒಂದು ಡಿಪಾಸಿಟ್ ಮಾಡ್ಬಿಟ್ರೆ ಬಡ್ಡಿ ಬರಂಗ್ ಮಾಡ್ಕೊಳ, ಅದೆಲ್ಲ ಇರ್ತದೆ.
ಹೌದೌದೌದು. ಹೌದು. ಓಕೆ, ಸೊ ಇವಾಗ ಅಂಕಲ್ ಒಂದೇ ಕ್ವಶನ್, ಆ ಒಂದ್ ಕೋಟಿ ರೂಪಾಯಿ ನೀವು ಪೊಲೀಸ್ ಸ್ಟೇಷನ್ ತಗೊಂಡೋಗಿ ಕೊಡ್ಬೋದಲ್ಲ?
ಪೊಲೀಸ್ ಸ್ಟೇಷನ್ ತಗೊಂಡು ಕೊಟ್ರೆ ನಮ್ಗೇನ್ ಕೊಡ್ತಾರೆ ಅವರು?
ಹಾ, ಏನು ಕೊಡಲ್ಲ ಅಂತೀರಾ?
ಅದು ಕೊಟ್ರೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ
ಹಾ ಹಾ ಅಷ್ಟೇ ಅಷ್ಟೇ.
ಅವರು. ಅಥವಾ ವೆರಿಫಿಕೇಶನ್ ಮಾಡ್ತಾರೆ, ಹೆಂಗ ಬಂತು, ಇಷ್ಟೊಂದು ದುಡ್ಡು ಯಾರು ಕಳ್ಕೊಂಡು ಹೋಗಿರ್ತಾರೆ, ಈತ ನಿಮ್ಗೆ ಯಾಕೆ ಸಿಕ್ತಿದ್ದು, ಎಲ್ಲಿ ಸಿಕ್ತು, ಯಾವ ಜಾಗದಾಗ ಸಿಕ್ತು,
ಹಾ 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 ಹೌದೌದು. ಓಕೆ. ಹಾ, ಅವೆಲ್ಲ ಯಾಕೆ ಬೇಕು ಅಂತ ನಿಮ್ ಮನೆ ತಗೊಂಡೋಗ್ಬಿಡ್ತೀರಾ ಅಷ್ಟೇ.
ಅಷ್ಟೇ. ಹಾ ಅಷ್ಟೇ ಅಷ್ಟೇ.
ಆ ಸಿಕ್ಕಿದ್ ಶಿವಾಯ ನಮಃ ಅಂತ ಅಷ್ಟೇ. ಓಕೆ ಅಂಕಲ್, ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿದ್ದು.
ಹಾ
ನಮ್ ಕಡೆಯಿಂದ ನಿಮ್ ಚಿಕ್ಕ ಗಿಫ್ಟ್ ಇದೆ ಅಂಕಲ್, ಈ ಒಂದು ಪೆನ್ ನಿಮ್ಗೆ.
ಓಕೆ ಅಮ್ಮ, ಓಕೆ ಅಮ್ಮಮ್ಮ,
ಓಕೆ, ಖುಷಿ ಆಯ್ತು, ಚೆನ್ನಾಗಿ ಮಾತಾಡಿ. Thank you thank you uncle.
Okay ಅಮ್ಮ, ಓಕೆ.
Okay, ನಮಸ್ಕಾರ, ನಿಮ್ಮ ಹೆಸರಕ್ಕ?
ಶ್ಯಾಮ್ಲಾ ಅಂತ.
ಅಕ್ಕ, ಒಂದು ಕ್ವಶನ್ ಇದೆ ಸಿಂಪಲ್ ಆಗಿ. ಆ ರೋಡಲ್ಲಿ ಹೋಗ್ತಾ ಇರ್ತೀರಾ, ಒಂದ್ ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಯಾರು ಇರಲ್ಲ, ಆ ರೋಡ್ ಮಧ್ಯ ಪಕ್ಕದಲ್ಲಿ ಒಂದ್ ಕೋಟಿ ರೂಪಾಯಿ ಬಿದ್ದು ಬೀಳುತ್ತೆ. ಆ ಒಂದ್ ದುಡ್ಡನ್ನ ನೀವು ತಗೊಂಡ್ ಹೋಗ್ಬೇಕು, ಜೊತೆಗೆ ನಿಮ್ ಕೈಲಿ ಬ್ಯಾಗ್ ಇಲ್ಲ ಏನಿಲ್ಲ, ಹೆಂಗ್ ತಗೊಂಡ್ ಹೋಗ್ತೀರಾ?
ನನಗ್ ಬೇಡವೇ ಬೇಡ. ಕೋಟಿ ತಗೊಂಡೋಗಿ ನನ್ಗೆ ತಲೆ ನೋವು ಬರ್ಸ್ಕೊಳ್ಳೋ ಬದಲು ಯಾವ ದುಡ್ಡು ಬೇಡ ನನಗೆ. ನೆಮ್ಮದಿಯಾಗಿ ಮನೇಲಿ ಇರ್ದ ಮಾಡ್ಕೊಂಡು ಇರೋದೋ ಇಲ್ದಿರೋ ತಿನ್ಕೊಂಡ್ ಮನೇಲಿ ಇರ್ತೀನಿ.
ಅಲ್ಲಕ್ಕ, ಒಂದ್ ಕೋಟಿ ರೂಪಾಯಿ ಯಾರು ಬಿಡ್ತಾರೆ?
ಬೇಡ ಅಂತ ದುಡ್ಡು ನನ್ಗೆ ಬೇಡ. ನಾನ್ ಕಷ್ಟ ಹಾ ಕಷ್ಟಪಟ್ಟು ದುಡಿಯೋದು ಸಾಕು ನನ್ಗೆ ಅಷ್ಟೇ.
ಓ, ಸಿಕ್ಕಿರೋ ದುಡ್ಡು ಬೇಡ ಹಂಗಾದ್ರೆ, ದುಡಿಯೋದು ಬೇಕು ಬೇಕು. ಓಕೆ, ಅಂದ್ರೆ ಇನ್ನಾದ್ರು ಬೇರೆ ದುಡ್ಡು ಅಂತೂ ಬೇಡ ಅಂತ ಹೇಳ್ತಾ ಇದ್ದೀರಾ.
ಬೇಡ ನನ್ಗೆ, ಇದೇ ಫೈನಲ್.
ಓಕೆ, ಇದೇ ಫೈನಲ್? ಐವ ಒಂದ್ ಕೋಟಿ ಅಕ್ಕ ಬೇಡವೇ ಬೇಡ, ಕಷ್ಟಪಟ್ಟು ದುಡಿಯೋಣ ಅದೇ ಸಾಕು ಅಂತೀರಾ?
ಬೇಡ ಅಂತ ದುಡ್ಡು ನನ್ಗೆ ಬೇಡವೇ ಬೇಡ ಅಂತ ಹೇಳ್ತಾನೆ. ಕಷ್ಟಪಟ್ಟು ದುಡ್ಕೊಳ್ಳೋಣ ಅಷ್ಟೇ.
ಸೊ ಇನ್ನೊಂದು ಇನ್ನೂ ಮಾಡ್ಬೋದಲ್ವಾ, ಆ ಒಂದ್ ದುಡ್ಡನ್ನ ಪೊಲೀಸ್ ಸ್ಟೇಷನ್ಗೆ ಕರ್ದು ಹೇಳ್ಬೋದಲ್ವಾ?
ಯಾರ ಬೇಕಾದವ್ರು ಎತ್ಕೊಂಡೋಗ್ಲಿ. ಹಾ, ಎತ್ಕೊಂಡೋಗ್ಲಿ, ಬೇರೆಯವ್ರು ತಗೊಂಡೋಗ್ಲಿ, ಬೇಡ ನನಗೆ.
ಎತ್ಕೊಂಡು ಹೋಗ್ಲಿ. ಓ, ಬೇರೆ ತಗೊಂಡ್ ಹೋಗ್ಲಿ ಅಂತ. ಪೊಲೀಸ್ ಸ್ಟೇಷನ್ಗೂ ಬೇಡ, ಅವ್ರು ಏನ್ ಮಾಡ್ತಾರೆ ಅಂತ.
ಪೊಲೀಸವ್ರು ಕೊಟ್ರು ಏನ್ ಮಾಡ್ತಾರೆ?
ಓಕೆ, ಈಗ ಬೇರೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ನಿಮ್ಗೆ ಫೈನಲ್ ಹಾಕಿ ಇನ್ನೊಂದ್ಸರಿ ಯೋಚನೆ ಮಾಡಿ, ಅದು ಬೇಡ ಬೇಡ, ಒಂದೇ ಒಂದೇ ಮಾತು.
ಅಷ್ಟೇ ಹೆಲ್ಪ್ ಆಗುತ್ತೆ, ಬೇಕಾದವ್ರು ಯಾರು ಎತ್ಕೊಂಡೋಗ್ಲಿ ಅಷ್ಟೇ, ಬೇಡ ನನ್ಗೆ ಅಷ್ಟೇ.
Okay, thank you thank you so much. ಚೆನ್ನಾಗಿ ಮಾತಾಡಿದ್ರಿ. ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಈ pen. Thank you thank you so much.
Thanks.
Guys, ಇಲ್ಲಿ ಬ್ರದರ್ ಒಬ್ರು ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ಸರ್ ಹೇಳಿ.
ಸರ್ ನಿಮ್ಮ ಹೆಸರು ಸರ್?
ಅರುಣ್ ಕುಮಾರ್.
ಅರುಣ್ ಕುಮಾರ್. ಸೊ ಇವಾಗ ಒಂದು ಕ್ವಶನ್ ಇದೆ ನಿಮ್ಗೆ.
ಹೌದು. ಹಾಂ,
ರೋಡಲ್ಲಿ ಹೋಗ್ತಾ ಇರ್ತೀರಾ, ಒಂದು ಕೋಟಿ ರೂಪಾಯಿ ಬಿದ್ದಿರುತ್ತೆ, ಅಂದ್ರೆ ಸುತ್ತಮುತ್ತ ಯಾರು ಇರೋದಿಲ್ಲ, ಒಂದ್ ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ. ಆ ಒಂದ್ ಕೋಟಿ ರೂಪಾಯಿನ ನೀವು ತಗೊಂಡ್ ಹೋಗ್ಬೇಕು, ನಿಮ್ ಕೈಲಿ ಒಂದು ಬ್ಯಾಗ್ ಇರೋದಿಲ್ಲ. ಸೊ ಹೇಗ್ ತಗೊಂಡ್ ಹೋಗ್ತೀರಾ ನೀವು ಆ ದುಡ್ಡನ್ನ?
ತಗೊಂಡು ಹೋಗಲ್ಲ ಬಿಡಿ,
ಏನಕ್ಕೆ ಸರ್ ಆ ಕೋಟಿ ರೂಪಾಯಿ ಸಿಕ್ಕಿದೆಯಲ್ಲ, ಯಾಕೆ?
ತಗೊಂಡು ಹೋಗಕ್ ಆಗಲ್ಲ. ಒಂದ್ ಕೋಟಿ ರೂಪಾಯಿ ತಗೊಂಡು ಹೋಗೋದು ಹೆಂಗಾಗತ್ತೆ ಹೇಳಿ?
ಅಲ್ಲ ನಿಮ್ಗೆ ದುಡ್ಡು ಸರ್, ಒಂದ್ ಕೋಟಿ ರೂಪಾಯಿಗೆ ಸಿಕ್ಕರೆ ಯಾರು ಬೇಡ ಅಂತಾರೆ ಹೇಳಿ?
ತಗೊಂಡು ಹೋಗಕ್ ಆಗಲ್ಲ ಸರ್ ಅದನ್ನ.
ಅದೇ ಹೆಂಗೆ ಬೇಡ ಬೇಡ ಅಂತ
ನೀವ್ ತಗೊಂಡ್ ಹೋಗ್ತೀರಾ? ಅಲ್ಲ, ನೀವ್ ತಗೊಂಡ್ ಹೋಗ್ತೀರಾ?
ಹೇಗ್ ತಗೊಂಡ್ ಹೋಗೋದು ಅಂತನಾ?
ಹಾ, ಬ್ಯಾಗ್ ಇಲ್ಲ, ಏನಿಲ್ಲ, ಹೇಗ್ ತಗೊಂಡ್ ಹೋಗ್ತೀರಾ?
ಹಾ, ಏನೋ ಒಂದು ಐಡಿಯಾ ಮಾಡ್ಬೋದಲ್ಲ, ಒಂದ್ ಕೋಟಿ ರೂಪಾಯಿ ಯಾರು ಬಿಡ್ತಾರೆ ಹೇಳಿ?
ಯಾವ ಯಾವ ಐಡಿಯಾ ಮಾಡಕ್ ಆಗಲ್ಲ.
ಆಗಲ್ಲ, ಬಿಟ್ಟು ಬಿಡ್ತಾರೆ ಹಂಗಾದ್ರೆ.
ಹಾ ಸರ್, ಬೇಡ ಸರ್.
ಬೇಡ ಬೇಡ ಹಂಗಾದ್ರೆ ದುಡ್ಡು. ಓಕೆ ಓಕೆ ನೋಡಿ ಗೈಸ್, ಇವರು ದುಡ್ಡು ಸಿಕ್ಕರೆ ಬೇಡ ಅಂತೀರಂತೆ. Okay sir, thank you thank you thank you so much. ನೋಡಿ, ಒಂದು ಕೋಟಿ ರೂಪಾಯಿ ಸಿಕ್ಕರೆ <laughs> ಬೇಡ ಅಂತಿರೋದು ಇವರೇ ಒಬ್ರು. ಬಟ್ ಬೇರೆಯವ್ರನ್ನ ಕೇಳ್ತಾ ಹೋಗೋಣ, ಆ ದುಡ್ಡನ್ನ ಹೇಗ್ ತಗೊಂಡ್ ಹೋಗ್ತಾರೆ, ಏನಾದ್ರು ಐಡಿಯಾ ಮಾಡ್ತಾರಾ ಅಥವಾ ಏನಾದ್ರು ಬೇಡ ಅಂತ ಬಿಟ್ಟು ಹೋಗ್ತಾರ ಇವ್ರ ತರ, ನೋಡೋಣ ಬನ್ನಿ. ಆ ನೀವು ರೋಡಲ್ಲಿ ಹೋಗ್ತಾ ಇರ್ತೀರಾ, ಆ ಸುತ್ತಮುತ್ತ ಒಂದು ಕಿಲೋಮೀಟರ್ ಸರೌಂಡಿಂಗ್ ಯಾರು ಇರಲ್ಲ, ಒಂದ್ ಕೋಟಿ ರೂಪಾಯಿ ಬಿದ್ದಿರುತ್ತೆ ರೋಡ್ ಪಕ್ಕದಲ್ಲಿ.
ಹೌದು ಹೌದು. ಹಾ
ಆ ರೋ ಆ ದುಡ್ಡನ್ನ ನೀವು ಮನೆಗೆ ತಗೊಂಡೋಗ್ಬೇಕು, ನಿಮ್ ಕೈಲಿ ಒಂದ್ ಬ್ಯಾಗ್ ಇಲ್ಲ ಏನಿಲ್ಲ, ಹೆಂಗ್ ತಗೊಂಡ್ ಹೋಗ್ತೀರಾ?
ಹಾ ಹೆಂಗ್ ತಗೊಂಡ್ ಹೋಗ್ತೀರ? ಟಿ ಶರ್ಟ್ ಬಿಚ್ತೀನಿ, ಹಾಕಂತೀನಿ. ನನ್ ಕೈ ನನ್ ಟಿ ಶರ್ಟ್ ಅಲ್ಲಿ ಎಷ್ಟು ತುಂಬತ್ತೋ ತುಂಬ್ಕೊಂಡ್ ಹೊಂಟ್ತಾ ಇರೋದೆ.
ಒಂದ್ ಐವತ್ ಲಕ್ಷ ಅರವತ್ ಲಕ್ಷ ತುಂಬ್ಕೊಂತೀವಿ, ಮಿಕ್ಕಿದ್ದು ನಲವತ್ತು ಲಕ್ಷ.
ಹಾ, ಮಿಕ್ಕಿದ್ ಲಕ್ಷ ದೇವ್ರ ಪಾಲು. ದೇವ್ರ ಯಾರಿಗ್ ಸಿಗಂಗ್ ಮಾಡಿರ್ತಾನೋ ಬರ್ದಿರ್ತಾನೋ ಅವ್ರಿಗೆ ಸಿಗ್ತದೆ ಅಷ್ಟೇ.
ಓಕೆ, ಟಿ ಶರ್ಟ್ ಈಗ ಟಿ ಶರ್ಟ್ ತುಂಬ್ಕೊಂತೀರಾ, ಆಮೇಲೆ ಈಗ ತುಂಬ್ಕೊಂಡ್ರೆ ಸ್ವಲ್ಪ ಅಟ್ಲಿ ಎಷ್ಟು ಹೊರಗಡೆ ಎಲ್ಲ ಕಾಣಿಸುತ್ತಲ್ಲ ಬ್ರೋ, ಒಂದು ನೋಟ್ ಎಲ್ಲ ಕಾಣಿಸ್ತಾ ಇರುತ್ತೆ, ಅದೆಲ್ಲ ಗೊತ್ತಾಗ್ಬಾರ್ದು ಒಟ್ಟು ಜನಕ್ಕೆ.
ಹಾ ಹಾ ಗೊತ್ತಾಗ್ಬಾರ್ದು ಅಂದ್ರೆ ಏನು ಮಾಡಕ್ ಆಗಲ್ಲ ಬ್ರೋ, ಅಷ್ಟೇ.
ಏನ್ ಮಾಡಕ್ಕಾಗಲ್ಲ. ಹಾ,
ರೋಡಲ್ಲಿ ಬಿದ್ದಿರ್ತದೆ ಅಂದ್ರೆ ಎಲ್ರಿಗೂ ಗೊತ್ತಾಗೇ ಆಗ್ತದೆ.
ಈ ಟಿ ಶರ್ಟ್ ಬಿಚ್ ಅಲ್ಲ, ಟಿ ಶರ್ಟ್ ಬಿಚ್ಚಿರ್ತೀರಾ, ಬರೀ ಮೇಲೆ ಇರ್ತೀರಾ, ಹಂಗೆ ಇರ್ತೀರಲ್ವಾ?
ಹಾ ಬ್ರೋ, ದುಡ್ಡು ಅಂದ್ರೆ ಹೆಣನು ಬಾಯ್ ಬಿಡಕ್ಕಾಗಲ್ಲ. ನನ್ ಮಾನ ಹೋದ್ರೆ ಏನು, ದುಡ್ಡು ಸಿಕ್ತಲ್ಲ.
ಹೌದು. ಅಲ್ಲ, ಇನ್ನು ಏನಾದ್ರು ಬೇರೆ ಒಂದು ಐಡಿಯಾ ಮಾಡ್ಬೋದಲ್ಲ, ನಲ್ವತ್ತು ಕೋಟಿ ತಗೊಂಡು ಹೋಗ್ಬೋದಲ್ಲ, ಏನ್ ಮಾಡ್ಬೋದು ಅಂತ
ಏ ಯಾವನಾದ್ರೂ ಜೊತೆಲಿದ್ದ ಅಂದ್ರೆ ಅವನೊಂದ್ ಟಿ ಶರ್ಟ್ ನಾನ್ ಟಿ ಶರ್ಟ್ ತುಂಬ್ಕೊಂಡ್ ಓಡಾಡ್ತಾ ಇರೋದೆ ಅಷ್ಟೇ ಅಷ್ಟೇ.
ಹೊರಡ್ತಾ ಇರೋದೆ. ಆಯ್ತು, ಇವಾಗ ಒಂದ್ ಕೋಟಿ ನೀವು ತಗೊಂಡ್ ಹೋದ್ರಿ ಮನೆಗೆ, ಆಯ್ತು ಐವತ್ ಲಕ್ಷನೇ ತಗೊಂಡೋದ್ರಿ ಅಂತ ಇಟ್ಕೊಳ್ಳಿ, ಆ ಒಂದ್ ಐವತ್ ಲಕ್ಷನ ನೀವೇನ್ ಮಾಡ್ತೀರಾ?
ಹಾ ಹಾ ಏನ್ ಮಾಡ್ತೀರಾ ಅಂದ್ರೆ ನಾನ್ ಬಿಸ್ನೆಸ್ ಮಾಡ್ತೀನಿ.
ಹಾ
ನನ್ ಬಿಸ್ನೆಸ್ ಎಷ್ಟಾಗತ್ತೋ ಅಷ್ಟ್ ಮಾಡ್ತೀನಿ.
ಹಾ ಹಾ
ಯಾರಾದ್ರೂ ಬಡವ್ರು ಗಿಡೋರು ಯಾರಿಗ್ ದುಡ್ಡು ಅವಶ್ಯಕತೆ ಇತ್ತೋ ಅವ್ರಿಗೆ ದಾನ ಮಾಡ್ಬಿಡ್ತೀನಿ ಬ್ರೋ.
ಅದಾನ ಮಾಡ್ಬೋದು. ಇಲ್ಲ ಒಂದ್ಸರಿ ಐಡಿಯಾ ಬರಿಲ್ವಾ, ಈ ದುಡ್ಡು ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟು ಯಾರಿಗಾದ್ರೂ ಯಾರ ದುಡ್ಡು ಅವ್ರಿಗೆ ಕೊಡ್ತಾನೆ?
ಹಾ ಆಯ್ತ್ ಬ್ರೋ, ನೀವ್ ನಿಯತ್ತಾಗಿ ಹೇಳಿ. ಪೊಲೀಸ್ ಸ್ಟೇಷನ್ ಕೊಟ್ಟು ಪೊಲೀಸ್ ಸ್ಟೇಷನ್ ಅವ್ನ್ ಯಾರಿಗಾದ್ರೂ ಕೊಡ್ತಾನ? ಅವನೇ ಹೊಡೆದ್ ಬಾಯ್ಗೆ ಹಾಕಂತಾನೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಹೌದಾ?
ನಿಜ ಬರೀ ಏನೋ ಕರೆಕ್ಟ್ ಆಗಿ ಹೇಳಿದ್ರಿ ಅನ್ಸುತ್ತೆ.
ಹಾ ಹಾ
ಓಕೆ, ಆ ಒಂದ್ ಕಾರಣಕ್ಕೆ ನೀವು ದುಡ್ಡು ತಗೊಂಡು ಹೋಗ್ತೀರಾ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಬಿಸ್ನೆಸ್ ಮಾಡ್ಕೋತೀರಾ, ಒಳ್ಳೆಯವ್ರಿಗೆ ಬೇರೆಯವರಿಗೆ ಯಾರು ಬೇಕೋ ಕೊಡ್ತೀರಾ.
ಹೌದು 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 ಹೌದು.
Okay okay, thank you bro, thank you so much. And ನಮ್ ಕಡೆಯಿಂದ ನಿಮ್ಗೊಂದು ಚಿಕ್ಕ ಗಿಫ್ಟ್ ಇದೆ, ಅಕ್ಸೆಪ್ಟ್ ಮಾಡ್ಕೊಳ್ಳಿ.
Thank you so much bro. ಹಾ ಏನ್ ಹೇಳಿ.
ಆ, ಇದೊಂದು pen Use ಮಾಡಿ, ಒಳ್ಳೇದಾಗ್ಲಿ.
Thank you so much bro.
Thank you bro, ಚೆನ್ನಾಗಿ ಮಾತಾಡಿದ್ರಿ.
Thank you thank you thank you thank you so much.
Sir ಅಭಿಲಾಷ್ ಅಂತ.
Abhilash ಅಂತ.
ಸೊ ಇವಾಗ ಒಂದು ಕ್ವಶನ್ ಸರ್, ಸಿಂಪಲ್ ಏನಂದ್ರೆ, ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ, ಒಂದ್ ಕಿಲೋಮೀಟರ್ ಸರೌಂಡಿಂಗು ಯಾವ ಇರೋದಿಲ್ಲ, ಆ, ಖಾಲಿ ಪ್ಲೇಸ್.
ಹಾ ಓಕೆ
ಸೈಡ್ ಅಲ್ಲಿ ಒಂದ್ ಕೋಟಿ ರೂಪಾಯಿ ಬಿದ್ದಿರತ್ತೆ, ನೋಟ್ ಬಿದ್ದಿರತ್ತೆ, ಫುಲ್ ಒಂದ್ ಕ್ರೋರ್ ರುಪೀಸ್.
ಹಾ ಓಕೆ.
ಸೊ ಆ ದುಡ್ಡನ್ನ ನೀವು ಮನೆಗೆ ತಗೊಂಡೋಗ್ಬೇಕು.
ಯಾರಿಗೂ ಗೊತ್ತಾಗ್ಬಾರ್ದು. ಜೊತೆಗೆ ನಿಮ್ಮ ಹತ್ರ ಒಂದು ಬ್ಯಾಗ್ ಇಲ್ಲ, ಏನಿಲ್ಲ, ಹೇಗೆ ತಗೊಂಡು ಹೋಗ್ತೀರಾ ಸರ್ ಇದು?
ಸರ್, ಫಸ್ಟ್ ಒಂದ್ ಜಾಗ ನೋಡ್ತೀನಿ, ಅದ್ನ ಎಲ್ಲಾದ್ರೂ ಸೇಫ್ ಆಗಿ ಒಂದ್ ಕಡೆ ಬಚ್ಚಿಕ್ಬಿಟ್ಟು ಆಮೇಲೆ ಬಂದ್ ಗಾಡಿ ತಗೊಂಡ್ ಬಂದ್ ಪಿಕಪ್ ಮಾಡ್ಕೊಂಡು ಹೋಗ್ ಹೋಗ್ತೀನಿ.
ಓಕೆ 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 ತಗೊಂಡು ಹೋಗ್ತೀರಾ? ಅಂದ್ರೆ ಈಗ ಫಸ್ಟ್ ಎಲ್ಲ ಎತ್ತಿಟ್ಬಿಡ್ರ ಆ ದುಡ್ಡು, ಅವಾಗ್ಲೇ ಯಾರೋ ಬಂದು ಮತ್ತೆ ಏನೋ ಕಸ ಯಾರೋ ಅವರೆಲ್ಲ ಬಂದು ನೋಡ್ಬಿಟ್ರೆ
ಹೌದು, ಆ ತರ ಜಾಗ ನೋಡಿ ಇಕ್ತೀವಿ ಸರ್, ಯಾರಿಗೂ ಗೊತ್ತಾಗ್ಬಾರ್ದು.
ಯಾರೋ ಗೊತ್ತಾಗ್ದಂಗೆ ಬಿಡ್ತಾರೆ. ಹಂಗೆ ಪ್ಲಾನ್ ಪಕ್ಕ ಇರುತ್ತೆ ಹಂಗಾದ್ರೆ.
ಪ್ಲಾನ್ ಪಕ್ಕ.
ಓಕೆ, ತಗೊಂಡ್ ಹೋಗ್ತೀರಾ.
ಕಾರು ಏನೋ ಅಂತಂದ್ ಹಾಕೊಂಡ್ ಹೋಗ್ಬಿಡ್ತೀವಿ.
ಓಕೆ ಓಕೆ, ನಂಗೆ ಗೊತ್ತಿಲ್ಲ ಬಚ್ಚಿಡ್ತೀರಾ ಅಂತ ಅರ್ಥ ಆಯ್ತು.
ಹೌದು ಹೌದು.
ಸೊ ಇವಾಗ ಮನೆಗೆ ತಗೊಂಡೋದ್ರಿ ಒಂದ್ ಕೋಟಿ ರುಪೀಸ್, ಆ ಒಂದ್ ಕೋಟಿನ ನೀವ್ ಏನ್ ಮಾಡ್ತೀರಾ, ಏನ್ ಪ್ಲಾನಿಂಗ್
ಹ್ಮ್ ಸರ್, ಒಂದ್ ಪ್ಲಾನಿಂಗ್ ಫಸ್ಟ್ ಸಿಕ್ಕಿದ್ಮೇಲೆ ನೋಡೋಣ ಸರ್, ಆಮೇಲೆ ಸಿಕ್ಕಿದ್ಮೇಲೆ ನೋಡೋದು.
ನೋಡೋಣ. ಅಲ್ಲ, ಸಿಕ್ತು ಅಂತ ಇಟ್ಕೊಳ್ಳಿ, ಸಿಕ್ತು ಇಮ್ಯಾಜಿನೇಷನ್.
ಬಟ್ ಇಮ್ಯಾಜಿನೇಷನ್ ಅಲ್ಲಿ ಅಂದ್ರೆ ಫಸ್ಟ್ ಇನ್ನು ಆದ್ರೂ ಮನ್ಸಲ್ಲಿ ಕೊರಿತಾ ಇರುತ್ತೆ, ಪಾಪ ಯಾರೋ ಬಿಟ್ಬಿಟ್ಟು.
ಹಾ, ಯಾರ್ದೋ ದುಡ್ಡು ಅಂತ. ಓಕೆ, ಒಳ್ಳೆ ಗುಡ್.
ಬಟ್ ಇನ್ನೊಂದೇನಂದ್ರೆ ಯಾರ್ದೋ ಬ್ಲಾಕ್ money ಇದ್ರೆ ಅದು ಇರ್ಬೋದಲ್ವಾ.
ಹಾ, ಅದು ನಿಜ, ಹೌದೌದು ನಿಜ.
ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ಅದು ಲೈಕ್ ಏನಾದ್ರು ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಆ, ನಮ್ ಫ್ಯೂಚರ್ಗೆ ಏನೋ ಒಂದ್ ಇದೆ.
ಇನ್ವೆಸ್ಟ್ಮೆಂಟ್ ಮಾಡೋದು ಮಾಡ್ಕೊಳ್ಳೋದು, ಎಫ್ ಡಿನೋ ಅಥವಾ ಕಾರು ಬೈಕೋ ಮನೇನೋ ಏನೋ ಮಾಡ್ಕೊಳ್ಳೋದು.
ಹಾ, ಹೌದು, ಏನೋ ಒಂದು. ಹಾ ಹೌದು,
ಸೊ ಓಕೆ, ಒಂದ್ ಪ್ಲಾನ್, ಒಂದ್ ಐಡಿಯಾ ಬರಿಲ್ವಾ, ಈ ದುಡ್ಡನ್ನ ನಾನು ಹೋಗಿ ಡೈರೆಕ್ಟ್ ಪೊಲೀಸರವ್ರಿಗೆ ಸ್ಟೇಷನ್ಗೆ ಕೊಡ್ಬೋದಲ್ಲ ಅಂತ?
ಅದೇ ಸರ್ ಹೇಳಿದ್ನಲ್ಲ.
ಹಾ,
ಸೊ ಈಗ ಏನಾದ್ರೂ ಅದ್ ಬ್ಲಾಕ್ money ಆಗಿದ್ರೆ ವಾಂಟೆಡ್ಲಿ ರೈಡ್ ಬಂದಾಗ ಯಾರೋ ಬಿಸಾಕ್ಬಿಟ್ಟು ಹೋಗಿ, ಸೊ ಅವಾಗ ಆ ತರ ಇರ್ಬೋದಲ್ಲ ಚಾನ್ಸು.
ಓಕೆ ಓಕೆ ಓಕೆ. ನೀವು ಎರಡೇ ಕ್ವಶನ್, ಒಂದು ಪೊಲೀಸ್ ಸ್ಟೇಷನ್ ಕೊಡ್ತೀರಾ ಅಥವಾ ನೀವು ಇಟ್ಕೋತೀರಾ? ಫೈನಲಿ
ಫೈನಲ್ ನಾವೇ ಇಟ್ಕೊಂಡ್ಬಿಡಿ.
ಹಾ, ನೀವೇ ಇಟ್ಕೊಂತೀರಾ. ಓಕೆ ಓಕೆ, ಒಟ್ಟು ಒಂದು ಕೋಟಿ ರೂಪಾಯಿ ಬೇಕು,
ಇದು ಆಕ್ಚುಲಿ ಚೆನ್ನಾಗಿರೋ.
ಹೌದು ಹೌದು.
ಯಾರು ಬಿಡ್ತಾರೆ ಹೇಳಿ ಅಲ್ವಾ? So okay sir, thank you sir, thank you. ಚೆನ್ನಾ ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಸೊ ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್, ದಯವಿಟ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳಿ ರಿಟರ್ನ್ ನಿಮ್ಗೆ. Thank you sir, thank you. Uncle ನಮಸ್ಕಾರ.
ನಮಸ್ಕಾರ.
ಅಂಕಲ್ ನಿಮ್ಮ ಹೆಸರು ಅಂಕಲ್?
ನಮ್ಮ ಹೆಸರು ವಿನೋದ್ ಅಂತ.
ಓಕೆ, ಇವಾಗ ಒಂದು ಕ್ವಶನ್ ನಿಮ್ಗೆ.
ಹೇಳಿ.
ಆ, ನೀವು ರೋಡಲ್ಲಿ ಹೋಗ್ತಾ ಇರ್ತೀರಾ, ಸುತ್ತಮುತ್ತ ಯಾರು ಇರೋದಿಲ್ಲ, ಒಂದು ಕೋಟಿ ರೂಪಾಯಿ ಬಿದ್ದಿರುತ್ತೆ ಪಕ್ಕದಲ್ಲಿ, ರೋಡ್ ಪಕ್ಕದಲ್ಲಿ ಒಂದು ಕೋಟಿ ಬಿದ್ದಿರುತ್ತೆ.
ಹಾ ಹಾ ರೋಡಲ್ಲಿ ಒಂದ್ ಕೋಟಿನಾ? ಏನ್ ಕಾಮಿಡಿ ಮಾಡ್ತೀರಾ ಸರ್?
ಆಮೇಲೆ ಓಕೆ, ಒಂದು ಕೋಟಿ ರೂಪಾಯಿ ಬಿದ್ದಿರುತ್ತೆ, ನಿಮ್ ಕೈಲಿ ಒಂದು ಕ್ಯಾರಿ ಬ್ಯಾಗ್ ಇರಲ್ಲ, ಅದನ್ನ ನೀವು ಮನೆಗೆ ತಗೊಂಡ್ ಹೋಗ್ಬೇಕು.
ಹಾ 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 ಆಟೋ ಇದೆಯಲ್ಲ ನಮ್ಮ ಹತ್ರ.
ಹೇಗ್ ತಗೊಂಡ್ ಹೋಗ್ತೀರಾ? ಆಟೋ ಇದೆ, ಬಟ್ ಈಗ ಫುಲ್ ಫುಲ್ ಮಾಡ್ತೀರಾ, ಬಟ್ ಹೋಗ್ಬೇಕಾದ್ರೆ ಜನ ನೋಡ್ತಾರಲ್ವಾ, ಸೊ ಜನರಿಗೂ ಗೊತ್ತಾಗ್ಬಾರ್ದು ನೀವು ತಗೊಂಡೋಗೋದು.
ಹಾ ಜನರು ಗೊತ್ತಾ ಬರದಂಗ್ ತಗೊಂಡೋಗೋದು ಆಗಲ್ಲ.
ಹೌದು, ಅದೇ ಹೆಂಗ್ ತಗೊಂಡ್ ಹೋಗ್ತೀರಾ?
ತಗೊಂಡೋಗಕ್ಕೆ
ತಗೊಂಡೋಗಲ್ಲ. ಆದ್ರೆ ಒಂದ್ ಕೋಟಿ ರೂಪಾಯಿ ಅಲ್ಲೇ ಬಿಟ್ಬಿಡ್ತೀರಾ.
ಹೆಂಗ್ ತಗೊಂಡ್, ಕ್ಯಾರಿ ಬ್ಯಾಗ್ ಇಲ್ಲ, ಆಟೋ ಇಲ್ಲ, ಹೆಂಗ್ ತಗೊಂಡೋಗ್ತಾರೆ ಒಂದ್ ಕೋಟಿನ?
ಏನಾದ್ರೂ ಯೋಚನೆ ಮಾಡ್ಬೋದಲ್ಲ, ಈ ಒಂದ್ ಕೋಟಿ ರೂಪಾಯಿ ಯಾರು ಬಿಡ್ತಾರೆ ಹೇಳಿ ಒಂದ್ ಕೋಟಿ ರೂಪಾಯಿನ?
ಮತ್ತೆ ಯಾರಿಗೂ ಗೊತ್ತಾಗ್ಬಾರ್ದು, ಜನಗಳು ಕಾಣಬಾರ್ದು ಅಂದ್ರೆ ಹೆಂಗ್ ತಗೊಂಡೋಗ್ತಾರೆ?
ಅದೇ ಏನಾದ್ರು ಒಂದು ಐಡಿಯಾ ಮಾಡ್ಬೋದಲ್ಲ ಸರ್.
ಏನಾದ್ರೂ ಚೀಲ ಗೀಲ ಹುಡುಕ್ಬೇಕಷ್ಟೇ. ರೋಡಲ್ಲಿ ರೋಡಲ್ಲಿ ನೋಡ್ಬೇಕು, ಆಚೆ ಈಚೆ ನೋಡಿ ಚೀಲ ತಗೊಂಡ್ಬಂದು ಒಂದ್ ತಗೊಂಡ್ ಹೋಗ್ಬೇಕಷ್ಟೇ.
ಅದೇ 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 ಹೆಂಗ್ ಹುಡುಕ್ತೀರಾ ಚೀಲ? ಹಾ ಹಾ, ತಗೊಂಡು ಕಡೆ ಎಲ್ಲ ಚಿಚ್ಚಲೆಲ್ಲ ಹುಡುಕ್ತೀರಾ?
ಹಾ, ದುಡ್ಡು ಅಂದ್ರೆ ಯಾರು ಬಿಡಲ್ಲ, ಏನೋ ಒಂದು ಪ್ಲಾನ್ ಮಾಡ್ತಾರೆ.
ಹಾ ಹಾ, ಅದೇ ಅದೇ ಅದಕ್ಕೆ ಕೇಳಿದ್ದು. ಅದೇ ನೀವೇನ್ ಮಾಡ್ಬೋದು ಸರ್ ಇನ್ ಕೇಸ್?
ಹ್ಮ್ ನಾನೇನ್ ಮಾಡ್ತೀನಿ, ಎಲ್ಲ ತೆಗ್ದು ಔಷಧಿ ಇಟ್ಬಿಟ್ಟು ಆಮೇಲೆ ಒಂದ್ ಚೀಲ ತಂದು ತಗೊಂಡೋಗ್ತೀನಿ.
ಹಾ ಅಲ್ವಾ, ಯಾವ ಸಿಕ್ಕರೆ ಅಂದ್ರೆ ಏನಾದ್ರು ಔಷಧಿ ಇಡ್ತೀರಾ, ಇಲ್ಲ ಟೀ ಫ್ರೀ ಟೈಮ್ ಅಲ್ಲಿ ಬಂದು ತಗೊಂಡ್ ಹೋಗ್ತೀರಾ.
ಹಾ ಹ್ಮ್ ಹಾ ಆಮೇಲೆ ಪೊಲೀಸ್ ಸ್ಟೇಷನ್ ಹೋದ್ರೆ ಹೋಗಿ ತೋರಿಸ್ಬೋದು, ನೋಡಿ ಒಂದು ಕೋಟಿ ಸಿಕ್ಕಿದೆ, ಪಾಪದವ್ರು ಯಾರು ಬಿಟ್ಟಿದಾರ ಇಲ್ಲ ಎಷ್ಟಿದ್ರೆ ನಮಗೆ ಕೊಟ್ಬಿಡಿ, ಪಾಪದವ್ರು ಯಾರೋ ಬಿಟ್ಟಿದ್ರೆ ಅವ್ರಿಗೆ ಕೊಟ್ಬಿಡಿ.
ಸೊ ಐವತ್ತು ದುಡ್ಡು ತಗೊಂಡೋದ್ರಿ. ಹೌದೌದು ಹೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅವ್ರಿಗೆ ತಗೊಂಡೋಗ್ಬಿಡಿ ಅಂತ ನೋಡಿ, ಒಳ್ಳೆ ಕೆಲಸ ಹೇಳಿದ್ರು ಸರ್.
ಹಾ ಹಾ
ಸೊ ಆಮೇಲೆ ಮನೆಗೆ ತಗೊಂಡೋದ್ರಿ ಅಂತ ಇಟ್ಕೊಳ್ಳಿ, ತಗೊಂಡಾದ್ಮೇಲೆ ಆ ಒಂದ್ ಕೋಟಿನ ನೀವೇನ್ ಮಾಡ್ತೀರಾ uncle?
First police station complaint ಬಿಡ್ಬೇಕು.
ಓಕೆ
ಅಲ್ಲಿ ಅವ್ರು ಏನ್ ಡಿಸೈಡ್ ಮಾಡ್ತಾರೆ, ಇನ್ಫಾರ್ಮ್ ಮಾಡ್ತಾರೆ, ಯಾರ ಹತ್ರ ಕೇಳ್ತಾರೆ, ಅದೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಮನೆಗೆ ತಗೊಂಡು ಹೋಗೋದು.
ಹಾ ಹಾ ಪೊಲೀಸ್ ಸ್ಟೇಷನ್ ಕೊಡ್ತಾರೆ, ನೀವು ಇಟ್ಕೊಳ್ಳೋದಿಲ್ಲ ಆ ದುಡ್ಡು?
ನಾವ್ ಇಟ್ಕೊಳ್ಳಲ್ಲ.
Okay okay good good thank you uncle, thank you so much.
ಆಯ್ತು
ಆಮೇಲೆ ಚೆನ್ನಾಗಿ ಆನ್ಸರ್ ಮಾಡ್ತೀವಿ. ಆಮೇಲೆ ನಮ್ಮ ಕಡೆಯಿಂದ ನಿಮ್ಗೊಂದು ಚಿಕ್ಕ ಗಿಫ್ಟ್ ಇದೆ, ತಗೊಳ್ಳಿ ಈ ಒಂದು ಪೆನ್ ನಿಮ್ಗೆ.
ಆಯ್ತು ಆಯ್ತು thank thank you.
thank you, ಚೆನ್ನಾಗಿ ಮಾತಾಡಿದ್ರಿ uncle, thank you, thank you so much. So ನೋಡಿದ್ರಲ್ಲ ಗೈಸ್, ಒಂದ್ ಕೋಟಿ ಸಿಕ್ಕರೆ ಯಾರು ಏನೇನ್ ಮಾಡ್ತಾರೆ, ಹೆಂಗೆಲ್ಲ ದುಡ್ಡು ಎತ್ಕೊಂಡು ಹೋಗ್ತಾರೆ, ಆ ದುಡ್ಡು ಎತ್ಕೊಂಡು ಹೋದ್ಮೇಲೆ ಏನೆಲ್ಲ ಮಾಡ್ತಾರೆ ಅಂತ ನೀವು ಈ ವಿಡಿಯೋದಲ್ಲಿ ನೋಡಿದಿರಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಸೊ ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.